ಫ್ರೆಂಡ್ಸ್, ನಾನಿವತ್ತು ನನ್ನ ವೀಕೆಂಡಲ್ಲಿ ಹೇರ್ ಕೇರನ್ನು ಯಾವ ರೀತಿ ಮಾಡ್ಕೋತೀನಿ ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಹಾಗೆ ಎಷ್ಟೊಂದು ಶಾರ್ಟ್ ಇದ್ದ ಹೇರ್ಸು ಎಷ್ಟು ಬೇಗ ನನಗೆ ಲಾಂಗ್ ಆಗಿ ಕನ್ವರ್ಟ್ ಮಾಡಿಕೊಂಡೆ ಅನ್ನೋದ್ರ ಬಗ್ಗೆಯೂ ಕೂಡ ಇವತ್ತು ಡೀಟೇಲಾಗಿ ಹೇಳ್ತೀನಿ. ಹಾಗೆ ಸಾಕಷ್ಟು ನಾನು ಹೇರ್ ಕೇರಲ್ಲಿ ಟಿಪ್ಸನ್ನು ಯೂಸ್ ಮಾಡ್ತಾ ಇರ್ತೀನಿ. ಅದ್ರ ಬಗ್ಗೆನೇ ಅಂತ ಸಾಕಷ್ಟು ವಿಡಿಯೋಗಳನ್ನು ಮಾಡಿ ಯೂಟ್ಯೂಬಲ್ಲಿ ಕೂಡ ನಾನು ಹಾಕಿದ್ದುಂಟು. ಸೊ ಅದನ್ನು ಹೋಗಿ ಚೆಕ್ಔಟ್ ಮಾಡಿ ನೋಡಿರಿ, ನಿಮ್ಗೊಂದು ಐಡಿಯಾ ಬರುತ್ತೆ. ಹೇರ್ಸ್ ಲಾಂಗಾಗಿ, ಥಿಕ್ಕಾಗಿ, ಶೈನಿಯಾಗಿ ಬೇಕಾದರೆ ಸೊ ನಾವು ಮನೆಯಲ್ಲಿಯೇ ಹೋಮ್ ರೆಮಿಡೀಸ್ನ ಈ ರೀತಿ ಯೂಸ್ ಮಾಡಿಕೊಂಡು ನಾವೊಂದು ಹೇರ್ಸಿಗೆ ಅಪ್ಲೈ ಮಾಡೋದ್ರಿಂದ ನಮ್ಮ ಒಂದು ಕೂದಲ ಗ್ರೋತ್ ಜೊತೆಗೆ ಹೆಲ್ದಿಯಾಗಿ, ಲಾಂಗಾಗಿ, ಹಾಗೆ ಶೈನಿ, ಸಿಲ್ಕಿ, ಹೆಲ್ದಿಯಾಗಿ ನೋಡ್ಕೋಬಹುದು. ಇವತ್ತು ನಾನು ಮೆಂತೆ ಮತ್ತು ಶೀಗಕಾಯಿ, ಅಗಸೆ ಚಟ್ನಿ ಅಂತಾರಲ್ಲ, ಸೊ ಅಗಸೆ ಚಟ್ನಿ ಮಾಡ್ತಾರೆ ಗೊತ್ತಾ, ಅಗಸೆ ಬೀಜ, ಸೊ ಫ್ಲಾಕ್ಸ್ ಸೀಡ್ಸ್ ಕೂಡ ಅಂತಾರೆ ಅದಕ್ಕೆ. ಅದನ್ನು ನಾನು ರಾತ್ರಿಯಲ್ಲಿ ನೆನೆ ಇಟ್ಟಿದ್ದೆ. ಸೊ ನೆನೆ ಇಟ್ಟಾದಮೇಲೆ ಮಾರ್ನಿಂಗ್ ಎದ್ದ ತಕ್ಷಣ ಅದನ್ನು ಸ್ವಲ್ಪ ಬಿಸಿಯಾಗಿ ಮಾಡಬೇಕು. ಸೊ ಸ್ಟೀಮನ್ನು ಒಂದು 5ರಿಂದ 10 ನಿಮಿಷ ಕೊಟ್ಟು ಅದನ್ನು ಜೆಲ್ ರೀತಿಯಲ್ಲಿ ಕುದಿಸ್ಕೋಬೇಕಾಗಿತ್ತು. ಸೊ ಹಾಗಾಗಿ ಜೆಲ್ ರೀತಿಯಲ್ಲಿ ಅದನ್ನು ಕನ್ವರ್ಟ್ ಮಾಡ್ಕೊಂಡು ಇನ್ನೇನು ನನ್ನ ಒಂದು ಕೂದಲು ತೊಡಕನ್ನು ಇಲ್ಲಿ ಬಿಡಿಸ್ಕೊತೀನಿ. ಕೂದಲು ತೊಡಕು ಬಿಡಿಸಿದ ಆದಮೇಲೆ ಈ ಜೆಲ್ಲನ್ನು ಅಪ್ಲೈ ಮಾಡ್ಕೋರಿ. ಯಾಕಂತಂದರೆ ಆಲ್ರೆಡಿ ಕೂದಲು ಏನು ತೊಡಕಿರ್ತಾವಲ್ಲ, ಆ ಟೈಮ್ನಾಗ ನೀವು ಹೇರ್ಸ್ಗೆ ಯಾವುದೇ ರೀತಿ ಒಂದು ಪ್ಯಾಕ್ ಹಾಕುವಾಗ ಅದು ತೊಡಕಾಗಿ ಆತಂದರೆ ಕೂದಲೆಲ್ಲ ಸಿಕ್ಕಾಪಟ್ಟೆ ಉದುರ್ತಾವೆ. ಸೊ ಅದಕ್ಕೋಸ್ಕರ ಕೂದಲು ಕೋಮಿಂಗ್ ಮಾಡಿ ಆದಮೇಲೆ ಪ್ರತಿಯೊಂದನ್ನು ನಾವು ಹಚ್ಕೊಳ್ಳೋದು. ಪ್ರತಿಯೊಬ್ಬರಿಗೂ ಅವ್ರದ್ದೇ ಆದ ಕೂದಲು ಮೆಥಡಲ್ಲಿ ಹಚ್ಕೋತಿರ್ತಾರೆ. ನಿಮ್ಮ ನಿಮ್ಮ ಕಂಫರ್ಟಬಲ್ ಹೆಂಗಿರುತ್ತೋ ಹಂಗೆ ನಾವು ಒಂದು ಹೇರ್ ಪ್ಯಾಕನ್ನು ಅಪ್ಲೈ ಮಾಡ್ಕೋಬೋದು. ಯಾರಾದರೂ ಬೇರೆ ಒಬ್ಬರು ಹಚ್ಚೋದಾದರೆ ಇನ್ನೂ ಸುಲಭ. ಆಮೇಲೆ ಬಹಳ ನೀಟಾಗಿ ಕೂದಲಿಗೆ, ಗ್ರೋತಿಗೆ, ಆಮೇಲೆ ಸ್ಕಾಲ್ಪಿಗೆ, ಹಾಗೆ ಲೆಂತ್ಗೆ ನೀವು ಪೂರ್ತಿಯಾಗಿ ಹಚ್ಕೋಬಹುದು ನೀಟಾಗಿ. ಯಾರಾದರೂ ಹಚ್ಚೋರಿದ್ದರೆ ತುಂಬಾ ಒಳ್ಳೆಯದಂತ ಅನಿಸುತ್ತೆ. ನಮ್ಮಷ್ಟಕ್ಕೆ ನಮಗೆ ಸ್ವಲ್ಪ ಕಂಫರ್ಟಬಲ್ ಆಗೋದಿಲ್ಲ, ಅಂದರೆ ಒಂದು ಕಡೆ ಹತ್ತುತ್ತೆ, ಒಂದು ಕಡೆ ಹತ್ತಲ್ಲ, ಆ ರೀತಿ ಎಲ್ಲ ಆಗ್ತಿರ್ತದೆ.
ಬಟ್ ಪ್ರತಿ ಟೈಮಲ್ಲೂ ಯಾರು ಕೂಡ ಇರಲ್ಲ, ಸೆಲ್ಫ್ ಕೇರ್ನೇ ಮಾಡ್ಕೋಬೇಕಾಗ್ತದ. ಸ್ಕಿನ್ಗೆ ಆಗಲಿ, ನಮ್ಮ ಹೇರ್ ಕೇರ್ ಆಗಲಿ, ಹಾಗೆ ನಮ್ಮ ಬಾಡಿ ಕೇರ್ ಆಗಿರ್ಬೋದು, ನಮ್ಮ ಹೆಲ್ತ್ ಕೇರ್ ಆಗಿರ್ಬೋದು, ನಾವೇ ಸೆಲ್ಫಾಗಿ ನೋಡ್ಕೋಬೇಕಾಗ್ತದ. ಹಾಗಾಗಿ ನಾವು ಎಲ್ಲ ರೀತಿಯೂ ಪ್ರಯತ್ನ ಮಾಡ್ಕೋಬೇಕು. ಹಾಗೆ ಹೇರ್ ಕಟ್ ಕೂಡ ಅಷ್ಟೇ, ಪಾರ್ಲರ್ಗೆ ಹೋಗೋದಾಗಂಗಿಲ್ಲ. ಸೊ ಸೆಲ್ಫಾಗಿ ಹೇರ್ ಕಟ್ ಕೂಡ ಮಾಡ್ಕೋಬೇಕಾಗ್ತದೆ ಕೆಲವೊಂದು ಸತಿ. ಹೇರ್ ಕಟ್ ವೀಡಿಯೋ ಕೂಡ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಶೇರ್ ಮಾಡ್ಕೋತೀನಿ. ನನ್ನ ಒಂದು ಲೆಂತ್ ಸೆಲ್ಫಾಗಿ ಸ್ಟ್ರೇಟ್ ಕಟ್ಟಾಗಿ ಯಾವ ರೀತಿ ಮಾಡ್ಕೋತೀನಿ ಅನ್ನೋದನ್ನು ಶೇರ್ ಮಾಡ್ಕೋತೀನಿ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ. ಡೆಫಿನೆಟಾಗಿ ನಿಮಗೆ ಅದು ಇಷ್ಟ ಆಗ್ತದೆ ಮತ್ತು ಭಾಳ ಈಸಿ ಆಗ್ತದೆ. ಇವಾಗ ಸಡನ್ನಾಗಿ ಪಾರ್ಲರ್ಗೆ ಹೋಗೋಕ್ಕಾಗಂಗಿಲ್ಲ ಕೆಲವೊಬ್ಬರಿಗೆ. ಸೊ ಮನೆಯಲ್ಲಿಯೇ ಆರಾಮ್ಸೆ ನಾವೇ ಸೆಲ್ಫು ಕಟ್ ಮಾಡಿಕೊಂಡ್ರೆ ತೀರಾ ಒಳ್ಳೆಯದು. ಹಾಗೆ ನಮ್ಮ ಒಂದು ಕೋಂಬಿಂಗು ನಮ್ಮದೇ ಆಗಿರುತ್ತೆ, ಕತ್ರಿ ಕೂಡ ನಮ್ಮದೇ ಆಗಿರುತ್ತೆ. ಹಾಗೆ ನಮ್ಮ ಒಂದು ಕೈಗುಣ ನಮಗೆ ಸರಿ ಹೋಗುತ್ತೆ, ಬೇರೆಯವರ ಕೈಗುಣ ಸರಿ ಹೋಗೋದಿಲ್ಲ. ಕೆಲವೊಂದು ಸತಿ ಕೂದಲು ಗ್ರೋತು ಕಡಿಮೆ ಆಗಿಬಿಡುತ್ತೆ. ಸೊ ಅದಕ್ಕೋಸ್ಕರ ಇನ್ನು ಡೀಟೇಲಾಗಿ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ಹೇಳ್ತೀನಿ ಕಟಿಂಗ್ ನಾನು ಮಾಡ್ಕೊಳ್ಳೋವಾಗ. ಈಗ ಸದ್ಯಕ್ಕೆ ಈ ಹೇರ್ ಪ್ಯಾಕನ್ ಬಗ್ಗೆನೇ ಮಾತಾಡೋಣ ಬರ್ರಿ. ಹಾಗೆ ನೀವು ಫ್ಲ್ಯಾಕ್ಸ್ ಸೀಡ್ಸ್ ಆಗಿರ್ಬೋದು, ಮೆಂತೆ ಸೀಡ್ ಆಗಿರ್ಬೋದು, ಆಮೇಲೆ ಸಿಗಕ್ಕಾಗಿರ್ಬೋದು, ಇದ್ರ ಬಗ್ಗೆ ನೀವು ಡೀಟೇಲ್ಸ್ ಆಗಿ ನಿಮಗೇನಾದರೂ ಇನ್ಫಾರ್ಮೇಷನ್ ಬೇಕಂತಂದರೆ ಮತ್ತೆ ಯೂಟ್ಯೂಬಲ್ಲಿ ಚೆಕ್ಔಟ್ ಮಾಡಿ. ಅದರದ್ದೇ ಆದಂಥ ಸಪ್ರೇಟಾಗಿ ವಿಡಿಯೋಸ್ನ ಸಾಕಷ್ಟು ಹಾಕಿದ್ದಾರೆ. ಬಟ್ ಬೆನಿಫಿಟ್ ಮಾತ್ರ ಸಖತ್ತಾಗಿರುತ್ತೆ. ಈ ಅಗಸೆ ಬೀಜ ಏನು ಮಾಡ್ತೈತೆ ಅಂದ್ರೆ ನಮ್ಮ ಕೂದಲನ್ನು ನರಿಷ್ಮೆಂಟ್ ಮಾಡುತ್ತೆ, ಹಾಗೆ ಕೂದಲು ಗ್ರೋತ್ ಆಗೋದ್ರಲ್ಲಿ ಕೂಡ ಹೆಲ್ಪ್ ಆಗ್ತದೆ. ಇವಾಗ ಮೆಂತೆ ಏನಾಗುತ್ತೆ ಅಂತಂದರೆ ನಮ್ಮ ಒಂದು ಕೂದಲು ಅಂದರೆ ಸ್ಕಾಲ್ಪಲ್ಲಿ ಏನಾದರೂ ಇನ್ಫೆಕ್ಷನ್ ಇದ್ದರೆ ಅದು ಅವಾಯ್ಡ್ ಮಾಡ್ತದೆ. ಹಾಗೆ ಕೂದಲನ್ನು ಸ್ಮೂತಾಗಿ ಮಾಡೋದ್ರಲ್ಲಿ ಹೆಲ್ಪ್ ಆಗುತ್ತೆ. ಯಾವುದೇ ಕಂಡೀಷ್ನರ್ ಹೆಲ್ಪ್ ಬೇಕಾಗೇ ಇಲ್ಲ. ಈ ಒಂದು ಮೆಂತೆ ಇದ್ದರೆ ಸಾಕು. ಅಗಸೆ ಮತ್ತು ಮೆಂತೆ ಇವೆರಡು ಕೂಡ ನಮ್ಮ ಒಂದು ಕೂದಲು ಗ್ರೋತ್ಗೆ ಸಿಕ್ಕಾಪಟ್ಟೆ ಒಳ್ಳೆಯದು. ಯಾಕಂತಂದರೆ ಇದ್ರ ಬಗ್ಗೆನೇ ಸಾಕಷ್ಟು ವಿಡಿಯೋನು ಹಾಕ್ತಾರೆ, ಸಾಕಷ್ಟು ಹೇರ್ಸಲ್ಲಿ ಇದನ್ನೇ ಜಾಸ್ತಿ ಬಳಸೋದು. ಸೊ ಅದಕ್ಕೋಸ್ಕರ ನಾನು ಕೂಡ ಇದನ್ನೇ ಸಜೆಸ್ಟ್ ಮಾಡ್ತೀನಿ. ಪ್ರತಿ ಸತಿನೂ ನಾನು ವೀಕಲ್ಲಿ ಒನ್ ಟೈಮ್ ಹಚ್ಚೋದ್ರಿಂದನೇ ನನ್ನ ಒಂದು ಕೂದಲು ಎಷ್ಟೊಂದು ಶಾರ್ಟ್ ಇತ್ತು. ಸೊ ನಾನು ಪ್ರತಿ ಸತಿ ಇದನ್ನೆಲ್ಲ ಅಪ್ಲೈ ಮಾಡಿದಾಗ ನನ್ನ ಒಂದು ಕೂದಲು ಜೊತೆ ಜೊತೆಗೆ ಅಂದರೆ ನನ್ನ ಒಂದು ಕೂದಲಿಗೆ ಈ ಹೇರ್ ಪ್ಯಾಕ್ ಜೊತೆ ಜೊತೆಗೆ ನನ್ನ ಒಂದು ಪರ್ಸ್ನಲಿ ಹೇರ್ ಆಯಿಲ್ ಕೂಡ ಅಪ್ಲೈ ಮಾಡ್ತಿದ್ನಲ್ಲ, ಸೊ ಅದರ ಜೊತೆಗೇ ಇದು ಕೂಡ. ಸೊ ಇದ್ರ ಜೊತೆಗೆ ಆ ಆಯಿಲ್ ಕೂಡ ಅಪ್ಲೈ ಮಾಡಿದಾಗ ನನಗೆ ಒಂದು ಹೇರ್ ಗ್ರೋತನ್ನು ನಾನು ಕಂಡುಕೊಂಡಿದ್ದು. ಹಾಗಾಗಿ ನನ್ನ ಒಂದು ಲಾಂಗ್ ಹೇರ್ಸ್ ಇಷ್ಟೊಂದು ಆಗಲಿಕ್ಕೆ ನಾನು ಇದನ್ನೆಲ್ಲ ಈ ರೀತಿ ಪ್ರಿಪೇರ್ ಮಾಡಿಕೊಂಡು ಹಚ್ಚೋದ್ರಿಂದನೇ. ಇದು ಒಂದೇ ಅಂತಲ್ಲ, ಸಾಕಷ್ಟು ವೀಡಿಯೋನ ನಾನು ಹಾಕಿದ್ದೀನಿ. ಅದು ಎಲ್ಲವೂ ಕೂಡ ಇನ್ಕ್ಲೂಡ್ ಆಗುತ್ತೆ ನನ್ನ ಒಂದು ಹೇರ್ ಕೇರ್ ರುಟೀನಲ್ಲಿ, ಹೇರ್ ಗ್ರೋತಿಗೆ ಸಂಬಂಧಪಟ್ಟಿದ್ದು ವೀಡಿಯೋಸು ಆಗಿರುತ್ತೆ. ಹಾಗಾಗಿ ನೀವು ಚೆಕ್ಔಟ್ ಮಾಡಿ ನೋಡಿ.
ಫೈನಲಿ ನಾನು ಅದನ್ನು ಹಚ್ಕೊಂಡು 1 ತಾಸು ಬಿಟ್ಟಿದ್ದೆ. ನಿಮಗೆ ಬೇಕಾದರೆ ನೀವು 30 ನಿಮಿಷ ಬಿಟ್ಟು ನೀವು ಹೇರ್ ವಾಶನ್ನು ಮಾಡ್ಕೋಬೋದು. ನಾನು 1 ಗಂಟೆ ತನಕ ಬಿಟ್ಟಿದ್ದೆ. ಸೊ ಅದನ್ನು ಹಚ್ಕೊಂಡು ನನ್ನ ಒಂದು ಬಾಕಿ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡೆ. ಹಾಗಾಗಿ ತೊಳೆದಾದ್ಮೇಲಂತೂ ನನ್ನ ಹೇರ್ಸು ಸಿಕ್ಕಾಪಟ್ಟೆ ಮಸ್ತಾಗಿದ್ದು. ಅದ್ರ ಜೊತೆಗೇ ನಾನು ಸ್ವಲ್ಪ ಹೇರ್ಸು ಸ್ವಲ್ಪ ಹಸಿಯಾಗಿದ್ದಾಗ ಈ ಒಂದು ಟಿಪ್ಸನ್ನು ಯೂಸ್ ಮಾಡಿ. ಇದು ಎಕ್ಸ್ಟ್ರಾ ಟಿಪ್ಸ್ ನನ್ನ ಕಡೆಯಿಂದ. ಅಯ್ಯೋ, ಸ್ವಲ್ಪ ಕೂದಲು ಹಸಿಯಾಗಿದ್ದಾಗ ಈ ಒಂದು ಲಿವಾನ್ ಸಿರಮನ್ನು ನೀವು ಕೂದಲಿಗೆ ಹಚ್ಕೊಂಡು ಒಂದು ಸತಿ ಕೋಂಬಿಂಗ್ನ ಮಾಡಿಕೊಂಡ್ರೆ ಆಯಿತು, ಕೂದಲು ಸೆಟ್ಟಾಗಿಬಿಡುತ್ತೆ. ಅಂದರೆ ಕೂದಲು ರಫಾಗಿ, ಅಂದರೆ ಪೂರ್ತಿ ಜಿಗಿ ಜಿಗಿ ಅಂತ ಕಾಣೋಂಗಿಲ್ಲ, ಸ್ವಲ್ಪ ನೀಟಾಗಿ ಕೂತ್ಕೊಂಡ್ಬಿಡುತ್ತದೆ. ಹೇರ್ ಸ್ಟೈಲ್ ಹೆಂಗೆ ಮಾಡ್ತೀರೋ ಹಾಗೆ ಹೇರ್ ಸ್ಟೈಲು ಕೂತ್ಕೊಳ್ಳುತ್ತೆ. ಅದ್ರ ಸಲುವಾಗಿ ನಾನು ಯಾವ ರೀತಿ ಹಚ್ಕೋತಿದ್ದೀನಲ್ಲ, ಸೊ ಅದೇ ರೀತಿ ನೀವು ಹೇರ್ಸ್ ಒಂದು ಹಸಿ ಇದ್ದಾಗ ಮಾತ್ರ ಇದನ್ನು ಹಚ್ಕೋಬೇಕು. ಹೇರ್ಸ್ ಡ್ರೈ ಆದಮೇಲೆ ಹಚ್ಕೊಂಡ್ರೆ ಅದರ ಅಷ್ಟೊಂದು ಇಫೆಕ್ಟ್ ಅಂತ ಅನ್ಸೋಂಗಿಲ್ಲ. ಸ್ವಲ್ಪ ಹಸಿಯಾಗಿದ್ದಾಗ ಮಾತ್ರ ಅದರ ಒಂದು ಎಫೆಕ್ಟ್ ಅನ್ನೋದು ಕೊಡ್ತದೆ. ಅದನ್ನು ಹಚ್ಕೊಂಡು ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಹೇರ್ ಸ್ಟೈಲ್ ಮಾಡಿದಾಗ ಕೂದಲು ಎಷ್ಟೊಂದು ನೀಟಾಗಿ ಕೂಡ್ತಾವೆ ಗೊತ್ತಾ. ಇವಾಗ ಪಾರ್ಲರ್ಗೆ ಹೋಗಿ ನೀವು ಹೇರ್ ಸ್ಟೈಲ್ ಮಾಡಿಕೊಂಡು ಸೆಟಪ್ ಮಾಡ್ಕೊಂಡು ಬಂದಿರ್ತೀರಲ್ಲ, ಅದೇ ರೀತಿ ಇಲ್ಲಿ ನಿಮಗೆ ಅನಿಸ್ಬಿಡ್ತದ. ಹಾಗೆ ಒಂದು ಸತಿ ತಂದರೆ ಸಾಕು, ಕಡಿಮೆ ಬಜೆಟಲ್ಲಿನೇ ಇದು ಸಿಗುತ್ತೆ, ಅಷ್ಟೊಂದು ಕಾಸ್ಟ್ಲಿ ಏನಿಲ್ಲ, ಕಡಿಮೆ ಇದೆ ಇದು. ಸೊ ಇದನ್ನು ಈ ರೀತಿ ಹಚ್ಕೊಂಡಾಗ ಕೂದಲು ಒಂದು ಕೂಡ ಎಳೆನೂ ಕೂಡ ನಾನು ಹರಿದಿಲ್ಲ, ನೀಟಾಗಿ ಕುತ್ಕೊಂಡ್ಬಿಟ್ಟಿತ್ತು. ಹಾಗೆ ನನ್ನ ಒಂದು ಹೆಲ್ದಿ ಹೇರ್ಸು ಲಾಂಗಾಗಿ ಥಿಕ್ಕಾಗಿ ಬೆಳೆದ್ರಲ್ಲಿ ನನಗಂತೂ ಖುಷಿ ಅದ. ನಾನು ಇದೇ ರೀತಿ ಯೂಸ್ ಮಾಡ್ತೀನಿ. ಸಾಕಷ್ಟು ಜನ ನೀವು ಕೇಳ್ತಿರ್ತೀರ, ಕೂದಲು ಹೆಂಗೆ ಮೇಂಟೈನ್ ಮಾಡ್ತೀರಾ, ಕೂದಲಿಗೆ ಏನು ಹಚ್ತೀರಾ ಅಂಥೇಳಿ. ಇದನ್ನೆಲ್ಲ ನಾನು ಹಚ್ತಿರ್ತೀನಿ. ಅದಕ್ಕೋಸ್ಕರ ನನ್ನ ವೀಡಿಯೋಸ್ ಎಲ್ಲನೂ ಚೆಕ್ ಮಾಡಿ. ಹೊಸಬ್ರು ಯಾರಾದರೂ ನೋಡ್ತೀರಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸೊ ವೀಡಿಯೋನ ನೋಡಿ, ನಿಮ್ಗೆ ಇಷ್ಟ ಆಗುತ್ತೆ. ಹಾಗೆ ನನ್ನ ಹೇರ್ ಕೇರು, ಸ್ಕಿನ್ ಕೇರು ಎಲ್ಲನೂ ಹಾಕ್ತಿರ್ತೀನಿ. ಸ್ಕಿಪ್ ಮಾಡ್ದಂಗೆ ನನ್ನ ವೀಡಿಯೋಸನ್ನು ನೋಡಿ, ಇಷ್ಟ ಆಗುತ್ತೆ ಅಂತ ಅಂದ್ಕೊತಿದ್ದೀನಿ. ಈ ರೀತಿ ಪದೇ ಪದೇ ಕೋಮಿಂಗ್ನ ಮಾಡ್ಕೋತಿರಬೇಕು, ಯಾಕಂದರೆ ಸ್ಕಾಲ್ಪಿಗೆ ಸ್ವಲ್ಪ ಬ್ಲಡ್ ಸರ್ಕ್ಯುಲೇಷನ್ ಆದಂಗೆ ಆದಂಗೆ ನಮ್ಮ ಒಂದು ಹೇರ್ ಗ್ರೋತನ್ನು ನಾವು ಕಂಡ್ಕೋತೀವಿ. ನಿಮ್ಮ ಮನೇಲಿ ಏನಾದರೂ ಅಲೋವೆರಾ ಜೆಲ್ ಇದ್ದರೆ ಅದನ್ನು ಕೂಡ ಅಪ್ಲೈ ಮಾಡ್ಕೋಬೋದು ಕೂದಲು ನಿಮ್ಮದು ಹಸಿ ಇದ್ದಾಗ. ಹಾಗೆ ಅಲೋವೆರಾ ಗಿಡ ಇದ್ದರೆ ಈ ಒಂದು ಪ್ಯಾಕಲ್ಲಿ ನೀವು ಅಲೋವೆರಾ ಸಹ ಕೂಡಿಸಿ ಕುದಿಸಿ ಹಚ್ಕೋಬೇಕು. ಇನ್ನೂ ಕೂಡ ಹೆಲ್ದಿಯಾಗಿ, ಶೈನಿಯಾಗಿ, ಥಿಕ್ಕಾಗಿ ಬೆಳೆಯೋದ್ರಾಗ ಹೆಲ್ಪ್ ಮಾಡ್ತೈತಿ ಆ ಒಂದು ಅಲೋವೆರಾ. ಇದ್ರ ಜೊತೆ ಮತ್ತೆ ನೀವು ಇವಾಗ ಮೆಂತೆ, ಪಾಲಕ್ ಸೊಪ್ಪು, ಆಮೇಲೆ ಮೆಂತ್ಯ ಪಲ್ಯ, ಪಾಲಕ್ ಸೊಪ್ಪು, ಈ ಪುದೀನ ಸೊಪ್ಪು, ಹಾಗೆ ದಾಸವಾಳದ ಹೂವಿನ ಎಲೆ ಹೂವು, ಅದನ್ನು ಕೂಡ ನೀವು ಕುದಿಸಿ ಅದರ ಒಂದು ನೀರು ಅಥವಾ ಜೆಲ್ಲು ಆ ರೀತಿ ಕುದಿಸ್ಕೊಂಡು ನೀವು ಅದನ್ನು ಕೂಡ ಅಪ್ಲೈ ಮಾಡಿ ನೋಡಿ, ಹೇರ್ಸಿಗೆ ತುಂಬಾ ಒಳ್ಳೆಯದು. ಸಾಕಷ್ಟು ಇದ್ದಾವೆ ನನ್ನ ಹತ್ರ ಟಿಪ್ಸು, ನಾನು ಶೇರ್ ಮಾಡ್ತಾ ಹೋಗ್ತೀನಿ. ಫಸ್ಟ್ ನನಗೆ ನೀವು ಸಬ್ಸ್ಕ್ರೈಬ್ ಆಗಬೇಕು. ಸಬ್ಸ್ಕ್ರೈಬ್ ಆಗಿದ್ದರೆ ಯಾವುದೇ ರೀತಿ ಅಮೌಂಟ್ ಇಲ್ಲ. ಸೊ ಲೈಕ್ ಮಾಡಿ, ವಿಡಿಯೋ ಹೆಂಗಿತ್ತು ಏನಿತ್ತು ಕಮೆಂಟ್ ಮಾಡಿ, ಡೌಟ್ ಏನಾದರೂ ಇದ್ದರೂ ಕೂಡ ಕಮೆಂಟ್ ಮಾಡಿ, ರಿಪ್ಲೈ ಮಾಡ್ತೀನಿ. ಸೊ ಇದಾಗಿತ್ತು ಇವತ್ತಿನ ನನ್ನ ಒಂದು hair care video. I hope ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಫೈನಲಿ ನನ್ನ ಒಂದು ಹೇರ್ಸ್ ಈ ರೀತಿ ಬಂತು. ಲಾಸ್ಟಿಗೆ ಒಂದು ಶಾರ್ಟ್ ವಿಡಿಯೋ ಕೂಡ ನಾನು ಮಾಡಿಕೊಂಡು ಅಪ್ಲೋಡ್ ಮಾಡಿದ್ದೀನಿ. ನನ್ನ ಒಂದು ಇನ್ಸ್ಟಾದಲ್ಲಿ ನೀವೇನಾದರೂ ಫಾಲೋ ಮಾಡಬೇಕು ಅಂತ ಅಂದರೆ ಸ್ಕ್ರೀನ್ನಲ್ಲಿ ಈ ಒಂದು ID ನೇಮನ್ನು ಕೊಡ್ತೀನಿ. ಸೊ ಆ ಐಡಿಗೆ ಹೋಗಿ ನೀವು ಚೆಕ್ಔಟ್ ಮಾಡಿದರೆ ನನ್ನ ಒಂದು ಇನ್ಸ್ಟಾದಲ್ಲಿ ಕೂಡ ನೀವು ಫಾಲೋ ಮಾಡ್ಬೋದು. ಅಲ್ಲಿ ನನ್ನ ಒಂದು ಒಳ್ಳೆ ಒಳ್ಳೆ ರೀಲ್ಸ್ ಆಗಿರ್ಬೋದು, ಕೆಲವೊಂದು ಟಿಪ್ಸ್ ಆಗಿರ್ಬೋದು ಅಲ್ಲಿ ಕೂಡ ಹಾಕ್ತಿರ್ತೀನಿ. ಹಾಗೆ ನನ್ನ ಲೈಫ್ ಅಪ್ಡೇಟ್ ಕೂಡ ಅಲ್ಲಿ ನೋಡ್ಕೋಬಹುದು. ಸೊ ನನ್ನ ಹೇರ್ಸ್ ಅಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು, ನಿಮಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಇನ್ನೂ ಯಾವ ರೀತಿ ವೀಡಿಯೋಸನ್ನು ಮಾಡಬೇಕು, ಹಾಗೆ ನನ್ನ ಒಂದು ವೀಡಿಯೋದಲ್ಲಿ ಏನಾದರೂ ತಪ್ಪಾಗಿದ್ದರೂ ಕೂಡ ಹೇಳಿ, ಅದನ್ನು ನಾನು ನೀಟಾಗಿ ಮಾಡಿಕೊಂಡು ವೀಡಿಯೋ ಮಾಡೋದನ್ನು ಮಾಡ್ತೀನಿ. Thank you for watching.